ಈ ಚಿಕ್ಕ ಈರುಳ್ಳಿಗಳಿದ್ರೆ ಸಾಕು, ಮನೆಯಲ್ಲಿ ಎಷ್ಟೇ ಜಿರಳೆಗಳು ಹಲ್ಲಿಗಳು ಇದ್ರೂ ಹೋಗ್ಲಾಡಿಸ್ಬೋದು. Hello friends, welcome back to my channel. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ವೇಸ್ಟ್ ಆಗಿರುವ ಬ್ರಷನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮಕ್ಕಳು ಗೋಡೆ ಮೇಲೆ ಒಂದು ವೈಟ್ ಪೇಂಟ್ ಆಗಿರುವ ಗೋಡೆ ಮೇಲೆ ಪೆನ್ನಲ್ಲಿ ಅಥವಾ ಪೆನ್ಸಿಲಲ್ಲಿ ಬರೆದಾಗ ಗಲೀಜಾಗಿ ಕಾಣುತ್ತೆ. ಪೇಸ್ಟ್ ಮತ್ತು ಬ್ರಷಿಂದ ಈ ಥರ ಚೆನ್ನಾಗಿ ಸ್ವಲ್ಪ ಉಜ್ಜಿದ್ರೆ ಸಾಕಾಗುತ್ತೆ. ಪೆನ್ನಿನ ಕಲೆ ಸ್ವಲ್ಪ ಕೂಡ ಇರೋದಿಲ್ಲ.
ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ಈ ರೀತಿಯಾಗಿ ಕಲೆಯನ್ನು ತೆಗಿಬೋದು. ಈ ಟಿಪ್ಸ್ ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡಿತಾ ಇರ್ಬೋದು ನೀವು ಎಷ್ಟು ನೀಟಾಗಿದೆ ಅಂತ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಈ ತವಗಳಲ್ಲಿ ಮೀನು ಫ್ರೈ ಏನಾದರೂ ನಾವು ಮಾಡಿದರೆ, ಆಮ್ಲೆಟ್ ಹಾಕಿದರೆ ಒಂಥರ ಸ್ಮೆಲ್ ಇರುತ್ತೆ. ವಾಶ್ ಮಾಡಿದರೂ ಕೂಡ ಆ ಸ್ಮೆಲ್ ಹೋಗೋದಿಲ್ಲ. ಅದಕ್ಕೆ ನೀವು ಹೀಗೆ ಮಾಡಿ, ಸ್ವಲ್ಪ ಈ ತವನ ಬಿಸಿ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಕೋಲ್ಗೇಟ್ ಪೇಸ್ಟು ಹಾಗೆ ಸ್ವಲ್ಪ ನೀರನ್ನು ಚಿಮ್ಸ್ಕೊಂಡು ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಈ ಥರ ಉಜ್ಕೊಂಬಿಡಿ. ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಉಜ್ಜಿಬಿಟ್ಟು ಸ್ವಲ್ಪ ನೀರಲ್ಲಿ, ತಣ್ಣೀರಲ್ಲಿ ಹಾಕಿ ಕ್ಲೀನಾಗಿ ತೊಳೆದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಬಿಟ್ರೆ ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಗ್ಯಾಸ್ ಸ್ಟವ್ ಚೆನ್ನಾಗಿ ಉರಿದಿಲ್ಲ ಅಂದರೆ 15 ದಿವಸಕ್ಕೊಂದ್ಸಲ ಈ ಥರ ನೀವು ಈ ಬರ್ನಲ್ಗಳನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಚಮಚದಷ್ಟು ಪುಡಿ ಉಪ್ಪು, ಒಂದು ಚಿಟಿಕೆಯಷ್ಟು ಕುಕ್ಕಿಂಗ್ ಸೋಡಾ ಹಾಕಿದ್ದೀನಿ. ಈಗ ಒಂದು ಅರ್ಧ ಪ್ಯಾಕೆಟಿನಷ್ಟು ಹಿನೋ ಪೌಡರನ್ನು ಹಾಕಿ ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಇದು ನೆನೆಸಿಡಬೇಕು. ನೋಡಿ, ಇವಾಗ ಈಗ ಹಾಕಿದ್ದೀನಿ, ಚೆನ್ನಾಗಿ ಅಬ್ಸರ್ವ್ ಆಗಿದೆ. ಹಾಗೆ ಬಿಟ್ಬಿಡಿ ಇದನ್ನು ಒಂದು 15 ನಿಮಿಷಗಳ ಕಾಲ. ನಂತರ ಇದನ್ನು ನಾವು ಓಪನ್ ಮಾಡಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಇದ್ರಾಗಿರೋ ಒಂದು ತುಕ್ಕು ಹಿಡಿದಿರುವ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಇವಾಗ ಒಂದು ಬ್ರಷ್ನಿಂದ ನೀಟಾಗಿ ಈ ಥರ ಉಜ್ಕೊಳ್ಳೋಣ. ಒಳಗಡೆ ಏನಾದರೂ ಉಕ್ಕುಟ್ಟು, ಏನಾದರೂ ಹಾಲ್ಗೀಲ್ ಏನಾದರೂ ಉಕ್ಕಿದ್ರೆ, ಹೋಲ್ಗಳಲ್ಲಿ ಏನಾದರೂ ಕಸಗಳು ಉಕ್ಕೊಂಡ್ರೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟು, ಬ್ರಷ್ನಿಂದ ನೀಟಾಗಿ ಬರ್ನಲ್ನ ನೀಟಾಗಿ ಉಜ್ಜೋಣ. ಯಾಕಂದರೆ ಇದು ನೆನೆಸಿಟ್ಟಿರೋದ್ರಿಂದ ನೀಟಾಗಿ ಬಿಟ್ಕೊಂಡಿದೆ. ತುಂಬ ಲೇಟ್ ಆಗಲ್ಲ ಉಜ್ಜೋದು, ಬೇಗ ಬೇಗ ಕ್ಲೀನ್ ಆಗುತ್ತೆ. ನಂತರ ಸ್ವಲ್ಪ ಲಿಕ್ವಿಡನ್ನು ತೆಗೆದು ಲಿಕ್ವಿಡಲ್ಲಿ ಕೂಡ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟೊಂದು ಗಲೀಜು ಬಿಟ್ಕೊಂಡಿದೆ ಇದರಲ್ಲಿ. ಎಲ್ಲ ತುಕ್ಕು ಹಿಡಿದಿರೋದಾಗಿರ್ಬೋದು, ಕೊಳೆ ಆಗಿರ್ಬೋದು, ಎಲ್ಲ ಕ್ಲೀನಾಗಿದೆ. ಇವಾಗ ಲಾಸ್ಟಲ್ಲಿ ವಿಮ್ ಲಿಕ್ವಿಡಲ್ಲಿ ಒಂದು ರೌಂಡ್ ಕ್ಲೀನ್ ಮಾಡಿಬಿಟ್ರೆ ಬರ್ನಲ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. 15 ದಿನಗಳಿಗೊಮ್ಮೆ ಈ ರೀತಿಯಾಗಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಲೆಮನ್ ಹೋಳನ್ನು ತೆಗೆದು ಈ ಥರ ಮೇಲೆ ಬರ್ನಲ್ ಮೇಲೆ ನೀಟಾಗಿ ಈ ಥರ ಉಜ್ಜಿಬಿಟ್ರೆ ಬರ್ನಲ್ಲಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವೊಂದು ಸೂಜಿ ಅಥವಾ ಪಿನ್ನಿನಿಂದ ಈ ಥರ ಹೋಲನ್ನು ಈ ಥರ ನೋಡಿ, ಈ ಥರ ಚುಚ್ಕೊಂಡ್ಬಿಟ್ರೆ ಬರ್ನಲ್ ಏನಾದರೂ ಕಸ ಏನಾದರೂ ಒಳಗಡೆ ಇದ್ದರೆ ಕ್ಲೀನ್ ಆಗುತ್ತೆ. ಈ ರೀತಿಯಾಗಿ 15 ದಿನಗಳಿಗೊಮ್ಮೆ ಹೀಗೆ ಬರ್ನಲ್ನ ಕ್ಲೀನ್ ಮಾಡ್ತಾ ಇದ್ದರೆ ಗ್ಯಾಸ್ ಸ್ಟವ್ ತುಂಬ ಚೆನ್ನಾಗಿ ಉರಿಯುತ್ತೆ. ಮತ್ತು ಗ್ಯಾಸ್ ಸ್ಟವ್ನ ಹಳೇದಾಯಿತು, ಗ್ಯಾಸ್ ಸ್ಟವ್ ಹಾಳಾಯಿತು ಅಂತ ಹೊಸದು ತಂದು ಹಾಕುವ ಅವಶ್ಯಕತೆ ಇರೋದಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಸಣ್ಣ ಸಣ್ಣ ಈರುಳ್ಳಿಗಳನ್ನು ತೊಗೊಂಡಿದ್ದೀನಿ, ಸಿಪ್ಪೆ ಸಮೇತವಾಗಿ ತೊಗೊಳ್ತಾ ಇದ್ದೀನಿ. ನಾವಿಲ್ಲಿ ಒಂದು ಪವರ್ಫುಲ್ ಆಗಿರುವ ಜಿರ್ಲೆಗಳಿಗೆ, ಇರುವೆಗಳಿಗಾಗಿರ್ಬೋದು, ಹಲ್ಲಿಗಳಿಗಾಗಿರ್ಬೋದು, ಎಂಥದ್ದೇ ಸಣ್ಣ ಸಣ್ಣ ನೊರ್ಜೆ ಮರಿಗಳಾಗಿರ್ಬೋದು, ಎಲ್ಲದಕ್ಕೂ ಒಂದು ಚೆನ್ನಾಗಿ ವರ್ಕ್ ಆಗುವ ಲಿಕ್ವಿಡನ್ನು ಮಾಡ್ಕೊಂಬರೋಣ. ನಾವಿಲ್ಲಿ ಒಂದು 4-5 ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಈ ಒಂದು ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಪವರ್ ಇರುತ್ತೆ, ಅಂದರೆ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೆ ಈ ಲಿಕ್ವಿಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ಗೆ ಈ ಎಲ್ಲವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಇವಾಗ ನೋಡಿ, ಪೇಸ್ಟ್ ರೆಡಿ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಈರುಳ್ಳಿ ನಾರ್ಮಲ್ ಈರುಳ್ಳಿಗಿಂತ ಸ್ಟ್ರಾಂಗ್ ಆಗಿರುತ್ತೆ. ಒಂದು ಪಲ್ಲಿಗಳು, ಜಿರ್ಲೆಗಳಾಗಿರ್ಬೋದು, ಇದರ ಒಂದು ಸ್ಮೆಲ್ಲಿಗೆ ಮತ್ತೆ ನಿಮಗೆ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ, ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತೆ ಈ ಲಿಕ್ವಿಡ್. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ಲಿಕ್ವಿಡ್ ನೀರು ರೆಡಿ ಆಯಿತು. ಇದನ್ನು ವಾರಕ್ಕೊಮ್ಮೆ ನೀವು ಮಾಡಿ ಒಂದು ಬಾಟಲಲ್ಲಿ ಹಾಕಿ, ಸ್ಪ್ರೈ ಬಾಟಲಲ್ಲಿ ಹಾಕಿ ಇಟ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಲಿಕ್ವಿಡ್ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಮಾಡ್ತಾನೆ ಇವಾಗ ಒಂದೊಂದನ್ನೇ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಈಗ ಕೋಲ್ಗೇಟ್ ಪೇಸ್ಟ್ ಬೇಕಾಗುತ್ತೆ ಮೇನಾಗಿ. ಇದರ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕೊನೆಯದಾಗಿ ಡೆಟಾಯ್ಲ್ ಬೇಕು. ಡೆಟಾಯ್ಲ್ ಹಾಕಿದ್ರಂತೂ ಈ ಲಿಕ್ವಿಡ್ ತುಂಬ ಚೆನ್ನಾಗಿರುತ್ತೆ. 1 ಚಮಚದಷ್ಟು ಡೆಟಾಯ್ಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಎಷ್ಟು ಸುಲಭವಾಗಿ ಜಿರ್ಲೆಗಳಿಗೆ, ಹಲ್ಲಿಗಳಿಗಾಗಿರ್ಬೋದು, ನೊರ್ಜೆಗಳಿಗಾಗಿರ್ಬೋದು ಎಷ್ಟು ಸೂಪರ್ ಆಗಿರುವ ಲಿಕ್ವಿಡ್ ರೆಡಿ ಆಯಿತು ನೋಡಿ, ಎಷ್ಟು ಸುಲಭವಾಗಿ. ಇವಾಗ ಇದನ್ನು ಸ್ಪ್ರೈ ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ. ಒಂದು ವಾರದವರೆಗೂ ಇದನ್ನು ಯೂಸ್ ಮಾಡ್ಬೋದು. ಡೆಟಾಲ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ನಾವು ಇದನ್ನು ಈ ಲಿಕ್ವಿಡನ್ನು ಸ್ವಲ್ಪ ಸ್ವಲ್ಪ ಹಾಕಿ ನೆಲ ಕೂಡ ಒರೆಸ್ಬೋದು ಡೆಟಾಲ್ ಹಾಕಿರೋದ್ರಿಂದ.
ನೀವು ಎಲ್ಲೆಲ್ಲಿ ಜಿರಳೆಗಳಿರುತ್ತೋ ಅಲ್ಲಿ ಇದನ್ನು ಸ್ಪ್ರೈ ಮಾಡ್ತಾ ಇದ್ದರೆ ಅವಾಗವಾಗ ಜಿರಳೆಗಳು ಬರೋದಿಲ್ಲ, ಈ ನೊರ್ಜೆಗಳು ಬರೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಒಂದು ಬಾಟಲ್, ಖಾಲಿ ಬಾಟಲ್ ಇದೆ, ಇದಕ್ಕೆ ಹೋಲ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವಾಗವಾಗ ಸ್ಪ್ರೈ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಕ್ಲೀನ್ ಮಾಡೋಕ್ಕೂ ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಹಾಕಿರೋ ಕೋಲ್ಗೇಟ್ ಪೇಸ್ಟನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಥರ ತರಕಾರಿ ಕಟ್ ಮಾಡೋ ಸ್ವಲ್ಪ ಗಲೀಜಾದ್ರೂ ಇಂಥ ಲಿಕ್ವಿಡನ್ನು ಹಾಕಿ ನೋಡಿ, ಕೈಯಲ್ಲಿ ಈ ಥರ ಉಜ್ಜಿದ್ರೆ ಸಾಕು, ಕೊಳೆಯೆಲ್ಲ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಬಾಕ್ಸ್ಗಳನ್ನ, ಕೆಲವೊಂದು ಉಪ್ಪಿನ ಡಬ್ಬಿಗಳಾಗಿರ್ಬೋದು, ಆದ ಜಾರ್ಗಳನ್ನು ಇಟ್ಟಿರುವ ಜಾಗದಲ್ಲಿನೂ ಕೂಡ ಇದೇ ರೀತಿಯಾಗಿ ಒಂದು ಕಾಟನ್ ಬಟ್ಟೆಯಿಂದ ನೋಡಿ ಸ್ಪ್ರೈ ಮಾಡಿಕೊಂಡು ಒರೆಸ್ಕೊಂಡ್ಬಿಟ್ರೆ ಒಂದು ಸಣ್ಣ ಸಣ್ಣ ಈ ನೊರ್ಜೆಗಳು ಕೂಡ ಬರೋದಿಲ್ಲ ಅಡುಗೆ ಮನೆಯಲ್ಲಿ, ಅಷ್ಟು ಕ್ಲೀನಾಗಿ ಇರುತ್ತೆ. ಟ್ರೈ ಮಾಡಿ ನೋಡಿ, ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಲ್ಲಿಗಳೇನಾದರೂ ಜಾಸ್ತಿ ಇದೆ ಅಂತ ಡೋರ್ ಸೈಡಲ್ಲಿ ಏನಾದರೂ ಇದೆ ಅಂತ ಗೊತ್ತಾದರೆ ಅಲ್ಲಿನೂ ಈ ಸ್ಪ್ರೈನ ಮಾಡಿ ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಇದರ ಸ್ಮೆಲ್ಲಿಗೂ ಕೂಡ ಹಲ್ಲಿಗಳು ಬರುವುದಿಲ್ಲ. ಈರುಳ್ಳಿ ತಗೊಂಡಿರೋದ್ರಿಂದ ಅದರ ಘಾಟಿಗೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ನಮ್ಮ ಮನುಷ್ಯರಿಗೆ ಆಗಲ್ಲ ಈರುಳ್ಳಿ ಘಾಟು. ಹಾಗಾಗಿ ಈ ಜಿರಳೆಗಳಿಗಾಗಿರ್ಬೋದು, ಈ ಕೆಲವೊಂದು ಹಲ್ಲಿಗಳು, ನೊರ್ಜೆಗಳಿಗೆ ಎಲ್ಲದಕ್ಕೂ ಒಂದು ಚೆನ್ನಾಗಿ ವರ್ಕ್ ಆಗುವಂಥ ಈ ಲಿಕ್ವಿಡನ್ನು ಮಾಡಿ ಒಂದು ಬಾಟಲಲ್ಲಿ ಹಾಕಿಟ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ವಾಯ್ಸ್ ತುಂಬ ಕೋಲ್ಡ್ ಆಗಿ ವಾಯ್ಸ್ ಸ್ವಲ್ಪ ಚೇಂಜ್ ಇದೆ ವಾಯ್ಸು, ದಯವಿಟ್ಟು ಕ್ಷಮಿಸಿ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.